hareraama. ಮಾತಾ ರಾಮೋ ಮತ್ಪಿತಾ ರಾಮಚಂದ್ರ, ಸ್ವಾಮಿ ರಾಮೋ ಮತ್ಸಖಾ ರಾಮಚಂದ್ರ, ಸರ್ವಸ್ವಂ ಮೇ ರಾಮಚಂದ್ರೋ ದಯಾಲುಃ ನಾನ್ಯಂ ಜಾನೆ ನೈವ ಜಾನೆ ನ ಜಾನೆ. ಆಂಜನೇಯ ಮತಿ ಪಾಟಲಾನನಂ ಕಾಂಚನಾದ್ರಿ ಕಮನೀಯ ವಿಗ್ರಹಂ ಪಾರಿಜಾತ ತರುಮೂಲವಾಸಿನಂ ಭಾವಯಾಮಿ ಪವಮಾನ ನಂದನಂ. ಮೊತ್ತ ಮೊದಲು ಅಯೋಧ್ಯಾವಾಸಿ ಶ್ರೀರಾಮಚಂದ್ರನಿಗೆ ಪ್ರಣಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಮಹಾಪುರುಷರು ಎಲ್ಲ ಕಾಲದಲ್ಲಿಯೂ ಹುಟ್ಟೋದಿಲ್ಲ, ಎಲ್ಲ ದೇಶದಲ್ಲಿಯೂ ಹುಟ್ಟೋದಿಲ್ಲ. ಮಹಾಪುರುಷರು ಹುಟ್ಟಲಿಕ್ಕೂ ಕಾಲ ಇದೆ, ಹುಟ್ಟಲಿಕ್ಕೂ ಸ್ಥಾನ ಇದೆ. ಹೇಗಾದರೆ ವಿಮಾನ ಅದು ಎಲ್ಲೆಡೆಯಿಂದ ಹಾರಲಿಕ್ಕೂ ಸಾಧ್ಯ ಇಲ್ಲ, ಎಲ್ಲೆಡೆ ಇಳಿಲಿಕ್ಕೂ ಸಾಧ್ಯ ಇಲ್ಲ. ವಿಮಾನ ನಿಲ್ದಾಣವೇ ಬೇಕು, ಅಂತಹ ಕೇಂದ್ರವೇ ಬೇಕು, ಅಲ್ಲಿಂದ ಹಾರಬಹುದು, ಅಲ್ಲಿ ಇಳಿಬಹುದು ಅಂತ. ಹಾಗೆ ಮಹಾಪುರುಷರನ್ನು ಧಾರಣೆ ಮಾಡುವ ಶಕ್ತಿ ಎಲ್ಲ ಕಾಲಕ್ಕೆ ಇರೋದಿಲ್ಲ. ಮಹಾಪುರುಷರನ್ನು ಧಾರಣೆ ಮಾಡುವ ಶಕ್ತಿ ಎಲ್ಲ ಪ್ರದೇಶಕ್ಕೂ ಕೂಡ, ಎಲ್ಲ ಸ್ಥಳಕ್ಕೂ ಕೂಡ ಇರೋದಿಲ್ಲ. ಆ ಸ್ಥಳಕ್ಕೂ ದೊಡ್ಡ ಪುಣ್ಯ ಬೇಕು, ಆ ಕಾಲಕ್ಕೂ ದೊಡ್ಡ ಪುಣ್ಯ ಬೇಕು, ಆ ತಂದೆ ತಾಯಿಗಳಿಗೂ ಕೂಡ ಬಹಳ ದೊಡ್ಡ ಪುಣ್ಯ ಬೇಕು. ಇನ್ನು ರಾಮನಂಥ ರಾಮ, ಬ್ರಹ್ಮಾಂಡ ನಾಯಕ ಅಂತ ನಾವು ಅವನು ಕರಿತೇವೆ, ವಿಶ್ವನಾಯಕ ಅಂತ ಕರಿತೇವೆ. ಅಂಥವನು ಹುಟ್ಟಬೇಕಾದ್ರೆ ಆ ಭೂಮಿ ಎಷ್ಟು ಪುಣ್ಯ ಮಾಡಿರಬೇಕು, ಆ ಕಾಲ ಎಷ್ಟು ಪುಣ್ಯ ಮಾಡಿರಬೇಕು. ನಾವು ಪ್ರತಿ ವರ್ಷವೂ ಕೂಡ ರಾಮನವಮಿ ಎಂಬುದಾಗಿ ಆಚರಣೆ ಮಾಡ್ತೇವೆ. ಚೈತ್ರ ಶುದ್ಧ ನವಮಿಗೆ ಪ್ರತಿ ವರ್ಷವೂ ರಾಮನವಮಿ ಎಂಬುದಾಗಿ ಆಚರಣೆ ಮಾಡ್ತೇವೆ. ಅದೇ ದಿನ ಯಾಕೆ ಯಾವ ಥರ ಮಾಡ್ಬೋದಲ್ಲ ಅಂದ್ರೆ ಹುಟ್ಟಿದ ಕಾಲಕ್ಕೆ ಮಹತ್ವ ಇದೆ, ಹಾಗಾಗಿ ಆ ದಿನವೇ ನಾವು ಅದನ್ನು ಆಚರಣೆ ಮಾಡಬೇಕು. ಅದೇ ರೀತಿ ಹುಟ್ಟಿದ ಸ್ಥಳ ಇದೆಯಲ್ಲ, ಅದಕ್ಕೂ ಅದೇ ಮಹತ್ವ ಇದೆ. ಈಗ ಅಯೋಧ್ಯೆ ಯಾಕೆ ಬೇಕು, ನೀವೆಲ್ಲಾದ್ರೂ ಕಟ್ಬೋದಲ್ಲ ಅಂತೆಲ್ಲ ಕೇಳೋರಿದ್ದಾರೆ, ಅವರಿಗೆ ಉತ್ತರ ಇದು ಅಂತ. ಹೇಗಾದ್ರೆ ರಾಮನವಮಿಯನ್ನು ಅದೇ ದಿನ ಚೈತ್ರಶುದ್ಧ ನವಮಿಯ ದಿನವೇ ಮಾಡಬೇಕು, ಆ ದಿನವೇ ವಿಶೇಷ ಇರ್ತಕ್ಕಂಥದ್ದು. ಹಾಗಾಗಿ ಹಾಗೆ ಅದೇ ರೀತಿಯಲ್ಲಿ ಎಲ್ಲಿ ರಾಮನ ಅವತಾರವಾಯಿತೋ, ಎಲ್ಲಿ ರಾಮನ ಮೊದಲ ಮಾತುಗಳು, ಮೊದಲ ಪಾದಸ್ಪರ್ಶ ಎಲ್ಲಿ ಉಂಟಾಯಿತೋ ಆ ಸ್ಥಾನದಲ್ಲಿ ರಾಮನ ಒಂದು ಪ್ರತೀಕವನ್ನು ಕಟ್ಟಬೇಕು ಹೊರತು ಬೇರೆ ಕಡೆ ಕಟ್ಟಬಾರ್ದು ಅಂತಲ್ಲ. ಅದು ಇದಲ್ಲ, ಅದು ಬೇರೆ, ಇದು ಬೇರೆ. ಜನ್ಮಸ್ಥಾನಕ್ಕೆ ಸಂಬಂಧಪಟ್ಟ ಮಂದಿರವು ಅಲ್ಲಿ ಆಗಬೇಕಾಗಿರ್ತಕ್ಕಂಥದ್ದು ಎಲ್ಲಾ ರೀತಿಯಿಂದಲೂ ಯುಕ್ತ. ಅಷ್ಟು ದೊಡ್ಡ ಮಹತಿ ಆ ಆ ಮಣ್ಣಿಗೆ ಇದೆ. ಶ್ರೀ ಸುಧಾಕರರು ಈಗಾಗಲೇ ಹೇಳಿದ ಹಾಗೆ ಅಂದಿನ ಕಾಲಕ್ಕೆ ಜಗತ್ತಿನ ಕೇಂದ್ರ ಅಯೋಧ್ಯೆ.
ಸಮಸ್ತ ಜಗತ್ತಿನ ರಾಜಧಾನಿ. ಯಾಕೆಂದ್ರೆ ಇಡೀ ಜಗತ್ತನ್ನು ಭಾರತ ಆಳ್ತಾ ಇತ್ತು. ಭಾರತದಲ್ಲಿ ಯಾರು ಅಂದ್ರೆ ಸೂರ್ಯವಂಶಕ್ಕೆ ಸೇರಿರ್ತಕ್ಕಂಥವ್ರು, ರಾಮನ ಪೂರ್ವಜರು. ಅವರು ಇಡೀ ಪ್ರಪಂಚಕ್ಕೆ ಒಂದು ಶ್ವೇತಛತ್ರ ಅವರದ್ದಾಗಿತ್ತು. ಅವರು ಸರಿಯೂ ತೀರದಲ್ಲಿ ನಿರ್ಮಿತವಾಗಿರ್ತಕ್ಕಂಥ ಇಕ್ಷ್ವಾ ಇಕ್ಷ್ವಾಕುವಿಗೆ, ರಾಮನ ವಂಶದ ಮೂಲಪುರುಷ ಇಕ್ಷ್ವಾಕುವಿಗೆ ಪ್ರದತ್ತವಾಗಿರ್ತಕ್ಕಂಥ ಅಯೋಧ್ಯ ನಗರದಲ್ಲಿ ರಾಜ್ಯವಾಳ್ತಾ ಇದ್ರು. ಹೀಗಾಗಿ ಅಯೋಧ್ಯ ನಗರ ಅಯೋಧ್ಯ ನಗರ ಅಂದ್ರೆ ಇವತ್ತಿನ ವಾಷಿಂಗ್ಟನ್ ಏನೂ ಅಲ್ಲ. ಇವತ್ತು ವಾಷಿಂಗ್ಟನ್ ವಿಶ್ವದ ಕೇಂದ್ರ ಅಲ್ಲ, ಅಮೆರಿಕೆಗೆ ಬಹಳ ಪ್ರಾಬಲ್ಯ ಇದೆ. ಅಮೆರಿಕೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕೇಂದ್ರ ವಾಷಿಂಗ್ಟನ್ ಅನ್ನೋ ಹಾಗೆ ಇವತ್ತಿದೆ. ಆದರೆ ಇದಕ್ಕಿಂತ ಎಷ್ಟೋ ಪ್ರಾಮುಖ್ಯ ಯಾಕೆ ಅಂದ್ರೆ ಇಡೀ ಜಗತ್ತಿನ ಆಡಳಿತದ ಕೇಂದ್ರ ಬಿಂದು ಅದಾಗಿತ್ತು ಅವತ್ತಿನ ಕಾಲದಲ್ಲಿ ಅಯೋಧ್ಯ, ರಾಮನಿಗಿಂತ ಮೊದಲು ಅಂತ. ಹಾಗಾಗಿ ಅಂಥ ಅಯೋಧ್ಯೆಗೆ ಮರಳಿ ಮಹತ್ವ ಇವತ್ತು ಬರ್ತಾ ಇರುವಂಥದ್ದು ಬಹಳ ವಿಶೇಷ. ಯಾಕೆಂದ್ರೆ ಬಹುಕಾಲದಿಂದ ಅದು ಗ್ರಹಣಕ್ಕೊಳಗಾಗಿತ್ತು. ಗ್ರಹಣ ಯಾರಿಗೂ ಬರಬಾರ್ದು ಅಂತಿಲ್ಲ, ಯಾವುದಕ್ಕೂ ಬರಬಾರ್ದು ಅಂತಿಲ್ಲ. ಗ್ರಹಣ ಸೂರ್ಯಚಂದ್ರರಿಗೂ ಕೂಡ ಬರ್ತದೆ. ಹಾಗೆ ಎಂಥ ಒಂದು ಪುಣ್ಯಸ್ಥಾನವಾದರೂ ಕೂಡ ಕೆಲವು ಕಾಲ ಗ್ರಹಣ ಬರಬಹುದು, ಬರಲಿಕ್ಕೆ ಅವಕಾಶ ಇದೆ. ಹಾಗೆ ಆಗಿತ್ತು. ಶ್ರೀ ಸುಧಾಕರ್ ಹೇಳಿದ ಹಾಗೆ ಹತ್ರ ಹತ್ರ ಐದು ಶತಮಾನಗಳ ಕಾಲ ನಾವೆಲ್ಲ ಕತ್ತಲೆಯಲ್ಲಿದ್ವಿ. ಎಲ್ಲಿಂದ ರಾಮ ಮಂದಿರ ಅನ್ಯಾಕ್ರಾಂತವಾಯಿತೋ, ರಾಮ ಮಂದಿರದಲ್ಲಿ ರಾಮನ ಪದೀಕ ಎಲ್ಲಿದ ಹೋಯ್ತೋ, ಅಲ್ಲಿಂದ ಈ ದೇಶ ಕತ್ತಲಲ್ಲಿದೆ ಅಂದ್ರೆ ಏನು ತಪ್ಪಿಲ್ಲ ಅಂತ ಸ್ಥಿತಿ ಇತ್ತು. ಆದ್ರೆ ಇವತ್ತು ಮತ್ತೊಮ್ಮೆ ಒಳ್ಳೆಯ ಕಾಲ ಬಂದಿದೆ. ಶ್ರೀ ನರೇಂದ್ರ ಮೋದಿಯವರು ಅಚ್ಛೇ ದಿನ್ ಆಯೇ ಅಂತ ಅನ್ನೋ ಮಾತನ್ನು ಹೇಳಿದ್ದನ್ನು ನಾವು ನೆನಪು ಮಾಡ್ಕೊಳ್ತೇವೆ. ನಿಜವಾಗ್ಲೂ ಕೂಡ ಯಾವತ್ತು ರಾಮ ಮಂದಿರದ ಒಂದು ಕಾರ್ಯ ಮುಂದುವರಿತಾ ಇದೆಯೋ, ರಾಮ ಮಂದಿರಕ್ಕೆ ಭೂಮಿ ಪೂಜನೆ ಆಯಿತು, ನಿಜಕ್ಕೂ ಅಚ್ಛೇ ದಿನ ಆಯೇ, ಒಳ್ಳೆಯ ದಿನಗಳು ನಮ್ಮ ದೇಶಕ್ಕೆ ಬಂದಿವೆ, ಅದ್ರಲ್ಲಿ ಯಾವ ಸಂಶಯವೂ ಇಲ್ಲ. ಯಾಕೆಂದ್ರೆ ಈಗ ಯಾವಾಗಿನಿಂದ ರಾಮ ಮಂದಿರದ ಅಭಿಯಾನ ಆರಂಭ ಆಯಿತು, ಆಂದೋಲನ ಆರಂಭ ಆಯಿತು, ಅಂದಿನಿಂದ ಇಡೀ ದೇಶ ಬದಲಾಗಿದ್ದನ್ನು ಕಾಣ್ತೇವೆ ನಾವು. ರಥಯಾತ್ರೆ, ಶ್ರೀ ಅಡ್ವಾಣಿಯವರು ಮಾಡಿರ್ತಕ್ಕಂಥ ರಥಯಾತ್ರೆಯ ಸಂದರ್ಭ ನೆನಪು ಮಾಡಿಕೊಂಡ್ರೆ ಅಲ್ಲಿಂದ ಈ ಕಡೆಗೆ ಈ ರಾಷ್ಟ್ರದಲ್ಲಿ ಬಹಳ ದೊಡ್ಡ ಬದಲಾವಣೆ ಆಗಿದೆ, ಮನೋಭಾವದಲ್ಲಿಯೇ ಬದಲಾವಣೆ ಆಗಿದೆ, ಜನಮಾನಸವೇ ಬೇರೆಯಾಗಿದೆ. ಇದೆಲ್ಲ ಏನು ಅಂದ್ರೆ ಅದು ರಾಮನ ಮಹತಿ, ರಾಮನ ಶಕ್ತಿ. ರಾಮನ ಹೆಸರು ಹೇಳಿದ್ರೆ ಇಷ್ಟು ಕೆಲಸ ಆಗ್ತದೆ, ರಾಮನ ಕೆಲಸ ಮಾಡ್ಲಿಕ್ಕೆ ಹೋದ್ರೆ ದೇಶಕ್ಕೆ ಎಷ್ಟು ಒಳ್ಳೇದಾಗ್ತದೆ. ಹಾಗಾಗಿ ಅದೇ ಅದು ಹೊರತು ಬೇರೆ ಏನೂ ಅಲ್ಲ ಅನ್ನೋದನ್ನು ನಾವಿಲ್ಲಿ ಈ ಸಮಯದಲ್ಲಿ ಉಲ್ಲೇಖ ಮಾಡಲೇಬೇಕು. ರಾಮನಾಮಕ್ಕೆ ಅಷ್ಟು ಮಹತ್ವ ಇರ್ತಕ್ಕಂಥದ್ದು. ಎಷ್ಟು ಒಂದು ವಿಚಿತ್ರ ಅಂದ್ರೆ ನಮ್ಮ ದೇಶದಲ್ಲಿ ನಂಬಿಕೆನೇ ಇರಲಿಲ್ಲ. ಯಾವ ನಂಬಿಕೆ ಅಂದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮರಳಿ ನಿರ್ಮಾಣವಾಗಬಹುದು ಎನ್ನುವ ನಂಬಿಕೆ ಈ ದೇಶದಲ್ಲಿ ಇರಲೇ ಇಲ್ಲ, ಯಾರೂ ನಂಬಿರಲಿಲ್ಲ ಅದನ್ನ, ಅಂತ ಕಾಲ ಇತ್ತು ಅಂತ. ಆದ್ರೆ ಇವತ್ತು ನಮ್ಮೆಲ್ಲರ ಕಣ್ಮುಂದೆ, ನಾವೆಲ್ಲ ಭಾಗ್ಯವಂತರು, ನಾವೆಲ್ಲ ಇರ್ತಾ ನಮ್ಮೆಲ್ಲರ ಕಣ್ಮುಂದೆ ಈ ಒಂದು ಮಹತ್ ಕಾರ್ಯ ಆಗ್ತಾ ಇದೆ. ನಮ್ಮ ತಂದೆಗೆ, ಅಜ್ಜನಿಗೋ ಮುತ್ತಜ್ಜನಿಗೋ, ನಮ್ಮ ಹಿಂದಿನ ಪೀಳಿಗೆಯವರಿಗೆ ಯೋಗ ಸಿಕ್ಕಿರಲಿಲ್ಲ, ನಮಗೆಲ್ಲ ಈ ಯೋಗ ಸಿಕ್ಕಿದೆ ಅನ್ನೋದನ್ನು ನಾವು ಸಂತೋಷವಾಗಿ ಭಾವಿಸಬೇಕು. ಇವತ್ತು ಸರ್ಕಾರಗಳು ಸರ್ಕಾರವಿರಲಿ ಮತ್ತು ಸರ್ವೋಚ್ಚ ನ್ಯಾಯಾಲಯವಿರಲಿ, ಈ ಎರಡು ಕೇಂದ್ರ ಶಕ್ತಿಗಳ ಒಂದು ಒಂದು ದೊಡ್ಡ ಒಂದು ಅವರು ಕಾರಣವಾಗಿ ಈ ಒಂದು ಮಹತ್ಕಾರ್ಯ ಸಾಧನೆ ಆಗಿದೆ ಅನ್ನೋದನ್ನು ನಾವು ಭಾವಿಸಬೇಕು. ಅಂದು ಸೀತೆಗಾಗಿ ರಾಮನು ದೊಡ್ಡ ಹೋರಾಟವನ್ನು ಮಾಡಬೇಕಾಯಿತು. ಇಂದು ರಾಮನಿಗಾಗಿ ನಾವೆಲ್ಲ ಕೂಡ ದೊಡ್ಡ ಹೋರಾಟವನ್ನು ಮಾಡಿ ಇಂಥದ್ದೊಂದು ಸಂದರ್ಭ ಒದಗಿ ಬಂದಿದೆ. ರಾಮ ಮಂದಿರ ನಿರ್ಮಾಣವಾಗಲಿ, ಅದು ಹೇಗೂ ನಿರ್ಮಾಣವಾಗಿಯೇ ಆಗ್ತದೆ. ನಾವು ಹ್ಞೂ ಅಂದ್ರು ಹ್ಞೂ ಅಂದ್ರು ರಾಮ ಮಂದಿರ ನಿರ್ಮಾಣವಾಗಿಯೇ ಆಗ್ತದೆ. ನಮ್ಮ ಪಾಲೇನು ಎಂಬುದನ್ನು ಆಲೋಚನೆ ಮಾಡಬೇಕು ನಾವು. ಈಗ ಇಲ್ಲಿಂದ ಕುಮಟಕ್ಕೆ ಹೋಗುವ ಬಸ್ ಅದು ಹೋಗೇ ಹೋಗ್ತದೆ. ಅದು ನಾವು ಹತ್ತಿದ್ರೆ ನಾವು ಕೂಡ ಕುಮಟಕ್ಕೆ ಹೋಗ್ಬೋದು ಎನ್ನುವ ಹಾಗೆ ಆ ಕಾರ್ಯ ಆಗದೆ ಇರೋದಿಲ್ಲ, ಆ ಕಾರ್ಯ ಆಗೇ ಆಗ್ತದೆ. ಆದರೆ ಆ ಕಾರ್ಯದ ಜೊತೆಗೆ ನಾವೆಲ್ಲರೂ ಇರಬೇಕು, ನಾವೆಲ್ಲರೂ ಯತ್ಕಿಂಚಿತ್ ಕಾಣಿಕೆಯನ್ನು ನಾವೆಲ್ಲರೂ ಕೂಡ ಕೊಡಬೇಕು ಎಂಬುದಾಗಿ ನಾವು ಕೂಡ ಅಪೇಕ್ಷೆ ಪಡ್ತಾ, ಮಠದಿಂದ ನಾವು ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವು. ಗಿರಿನಗರದಲ್ಲಿ ನಮ್ಮ ಕೇಂದ್ರ ಕಾರ್ಯಾಲಯ ಇದೆ, ಮಠದ ಕೇಂದ್ರ ಕಾರ್ಯಾಲಯ ಇದೆ. ಅಲ್ಲಿಯ ಪಕ್ಕದಲ್ಲಿ ಯೋಗಶ್ರೀ, ಅಲ್ಲಿ ಇದೆ ನಿಧಿ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನಾವು. ಇದಕ್ಕಿಂತ ಮೊದಲೇ ಅದು ನಿಧಿ ಸಮರ್ಪಣೆ ಅಭಿಯಾನದ ಕೆಲವು ದಿನ ಮುಂಚೆನೇ ಈ ಅಲ್ಲಿ ಈ ಕಾರ್ಯಕ್ರಮ ನಡೆದಿತ್ತು. ಬಹಳ ಸಂತೋಷ ಆಗಿತ್ತು ನಮಗೆ, ಯಾಕೆಂದ್ರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಸಂದರ್ಭ ಒದಗಿ ಬಂತು ಅಂತ. ಈಗ ಇನ್ನೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಇವತ್ತು ನಮಗೆ ಎರಡು ಕಡೆ ಇತ್ತು. ಸಿದ್ದಾಪುರದಲ್ಲಿ ನಿಧಿ ಸಮರ್ಪಣೆ ಅಭಿಯಾನಕ್ಕೆ ಅಲ್ಲಿ ಅವರು ಕೂಡ ಸಿದ್ಧತೆ ಮಾಡ್ಕೊಂಡಿದ್ರು, ನೀವು ಬನ್ನಿ ಬಾನ್ಕುಳಿ ಮಠದ ಗೋಸ್ವರ್ಗದಲ್ಲಿ ಮಾಡೋಣ ಅಂತ. ಇಲ್ಲಿಯೂ ಇತ್ತು ಸಂದರ್ಭ. ಹಾಗಾಗಿ ಇಲ್ಲಿ ಆಗುವ ಯೋಗ ಇತ್ತು ಅನ್ನೋದನ್ನು ಭಾವಿಸ್ತಾ ಕೇಂದ್ರ ಕಾರ್ಯಾಲಯದಿಂದ ನಮ್ಮ ಬೆಂಗಳೂರು ಮಠದಿಂದ ಒಂದು ಲಕ್ಷ ರೂಪಾಯಿ ಸಮರ್ಪಣೆ ಮಾಡಿತ್ತು ಈ ಒಂದು ಕಾರ್ಯಕ್ಕೆ. ಈಗ ಇಲ್ಲಿ ಗೋಕರ್ಣ ತಾಲೂಕಿನ ಒಂದು ಕಾರ್ಯಕ್ರಮ ಇದು. ಹಾಗಾಗಿ ಗೋಕರ್ಣದ ನಮ್ಮ ಮಹಾಬಲೇಶ್ವರ ದೇವಸ್ಥಾನದ ವತಿಯಿಂದ ಒಂದು ಲಕ್ಷ ರೂಪಾಯಿಗಳು ಮತ್ತು ಈ ನಮ್ಮ ಮೂಲ ಮಠದ ಕಡೆ ವತಿಯಿಂದ ಒಂದು ಲಕ್ಷ ರೂಪಾಯಿಗಳನ್ನ ಈ ಒಂದು ಕಾರ್ಯಕ್ಕೆ ಅಳಿಲು ಸೇವೆಯಾಗಿ, ಯಾಕೆಂದ್ರೆ ಇನ್ನೂ ಮಾಡಬೇಕಾಗಿದ್ದು ಮಾಡುವಂಥದ್ದು ಬಹಳ ಇದೆ, ಒಂದು ಕಿರು ಸೇವೆಯಾಗಿ ಇದನ್ನ ಸಮರ್ಪಿಸ್ತಾ ಇದ್ದೇವೆ. ನೀವೆಲ್ಲರೂ ನಿಮ್ಮ ಶಕ್ತಿ ಮೀರಿ ಈ ಒಂದು ಕಾರ್ಯಕ್ಕೆ ಸೇವೆ ಮಾಡುವಂತೆ ಆಗಲಿ ಎಂಬುದಾಗಿ ಆಶಿಸಿ, ಈ ಸ್ಥಾನದಲ್ಲಿ ಇಲ್ಲಿಂದ ಹತ್ತು ಹೆಜ್ಜೆ ಮುಂದಕ್ಕೆ ಹೋದರೆ Shankaracharya ರು ಬಂದು ಕುಳಿತ ಸ್ಥಳ, ramachandrapura mutt ವನ್ನು ಸ್ಥಾಪನೆ ಮಾಡಿದ ಸ್ಥಳಕ್ಕೆ ಇಲ್ಲಿಂದ ಒಂದು ಹತ್ತು ಹೆಜ್ಜೆ ದೂರ ಇರತಕ್ಕಂಥದ್ದು ಮಲ್ಲಿಕಾರ್ಜುನನ ಸನ್ನಿಧಿ. ಹಾಗಾಗಿ ಈ ಪುಣ್ಯ ಸ್ಥಳದಲ್ಲಿ ಈ ಒಂದು ಕಾರ್ಯವು ನೆರವೇರಿದೆ. ಅದಕ್ಕಾಗಿ ನಾವು ಬಹಳ ಸಂತೋಷ ಪಡ್ತಾ ಸಂಘದ ಪ್ರಾಂತ ಪ್ರಚಾರಕರಾಗಿರ್ತಕ್ಕಂಥ ಶ್ರೀ ಸುಧಾಕರ್ ಅವರನ್ನ ಬಹಳ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು, ಇನ್ನೂ ಅನೇಕರು ಸಂಘದ ಪ್ರಮುಖರು ಇಲ್ಲಿ ಇಲ್ಲಿ ನಮ್ಮ ಹನುಮಂತ ಶಾನ್ಭಾಗ್ ಅವರು ಇವರೆಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರನ್ನು ಹರಿಸಿ, ವಿಶೇಷ ಅಂದ್ರೆ ಇವತ್ತು ಮಹಾಂತ ಸ್ವಾಮಿಗಳು ಆಕಸ್ಮಿಕವಾಗಿ ನಮಗಿಲ್ಲಿ ಒದಗಿ ಬಂದಿರತಕ್ಕಂಥದ್ದು. ಅವ್ರು ಯಾವುದೋ ಕಾರಣಕ್ಕೆ ಇವತ್ತಿಲ್ಲಿ ಅವರ ಆಗಮನ ಆಯಿತು. ಅವರ ಜೊತೆಗೆ ನಮ್ಮದೊಂದು ಸಮಾಲೋಚನೆ ಇದೆ ಇನ್ನು ಮುಂದಕ್ಕೆ. ಆದರೆ ದೈವಯೋಗದಿಂದ ಈ ಕಾರ್ಯದಲ್ಲಿ ಅವರು ಇವತ್ತು ಭಾಗಿಯಾಗಿದ್ದಾರೆ. ಹಾಗಾಗಿ ಅವರ ಉಪಸ್ಥಿತಿಯನ್ನು ಕೂಡ ಭಾವಿಸಿ ನಿಮ್ಮೆಲ್ಲರನ್ನು ಹೃದಯಾಂತರಾಳದಿಂದ ಹರಿಸ್ತೇವೆ. ರಾಮ ಜನ್ಮಭೂಮಿ ರಾಮನದ್ದೇ ಮಾತಿದೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ತಾಯಿ ಮತ್ತು ತಾಯಿ ತಾಯಿ ನಾಡು ಅದು ಸ್ವರ್ಗಕ್ಕಿಂತ ದೊಡ್ಡದು ಅಂತ ರಾಮನೇ ಆಡಿದ ಮಾತಿದೆ. ಆ ಮಾತಿಗೆ ನಾವು ಅರ್ಥ ಕೊಡುವುದು ಯಾವಾಗ ಅಂದ್ರೆ ರಾಮ ಮಂದಿರವು ನಿರ್ಮಾ ರಾಮ ಮಂದಿರ ನಿರ್ಮಾಣವಾದಾಗ ಮತ್ತು ಆ ನಿರ್ಮಾಣ ಕಾರ್ಯದಲ್ಲಿ ನಮ್ಮ ಸೇವೆ ಒಂದು ಸಂದಾಗ ಅಂತ. ಹಾಗಾಗಿ ಆ ನಮ್ಮ ಸೇವೆಯನ್ನು ಸಲ್ಲಿಸುವ ಕಾರ್ಯವನ್ನು ನಾವೆಲ್ಲರೂ ಮಾಡೋಣ ಎಂಬುದಾಗಿ ಆಶಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.